ಶಾರದಾದೇವಿಯವರ ಉಪದೇಶದಲ್ಲಿ ಮತ್ತೊಂದು ಮಹಾಮಂತ್ರ ಇದೆ. ಅದೇನೆಂದರೆ, ಭಗವಂತನ ದಯೆ ಯಾವಾಗಲೂ ಸುಖದ ರೂಪದಲ್ಲೇ ಬರಬೇಕಾಗಿಲ್ಲ. ಕೆಲವು ವೇಳೆ ಅದು ದುಃಖದ ರೂಪದಲ್ಲೂ ಸಹ ಬರಬಹುದು. ಭಗವಂತನನ್ನು ನೆಚ್ಚಿ ಹೊರಟ್ರೆ ಯಾವಾಗಲೂ ಸುಖ ಪ್ರಾಪ್ತಿ, ಆಮೇಲೆ ಕಷ್ಟ ನಿವಾರಣೆ ಆಗುತ್ತೆ, ಯಾವಾಗಲೂ ಸುಖನೇ ಇರುತ್ತೆ ಅಂತ ಭಾವಿಸೋದು ತುಂಬಾ ತಪ್ಪು. ಅದು ನಮ್ಮ ಶೀಲವನ್ನು ತಿದ್ದಲು ಅಂದರೆ ನಮ್ಮನ್ನು ನಾವು ಕರೆಕ್ಟ್ ದಾರಿ ತರುವಾಗ ಏನಾಗುತ್ತೆ ಅಂದರೆ, ಸುಖಕ್ಕೆ ಎಷ್ಟು ಪಾತ್ರ ಮುಖ್ಯ ಇದೆಯೋ ಹಾಗೆ ದುಃಖಕ್ಕೆ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಇದೆ. ಯಾಕಂದರೆ ನಾವು ತಪ್ಪು ದಾರಿಲಿ ಹೋದಾಗ ಇವರು ಒಳ್ಳೆ ಮಾತಲ್ಲಿ ಒಳ್ಳೆತನದ ಚಾನ್ಸ್ ಕೊಟ್ಟು ನೋಡ್ತಾರೆ. ಅದಕ್ಕೆ ನಾವು ಬರಲಿಲ್ಲ ಅಂದಾಗ ಅವ್ರೇನು ಮಾಡ್ತಾರೆ, ನಮಗೆ ಒಂದು ಏಟ್ ಕೊಟ್ಟು ಹೇಳ್ತಾರೆ. ಅದನ್ನು ನಾವು ಕಷ್ಟ ಅಂತ ತಿಳ್ಕೊತೀವಿ. ಅದೇ ನಮಗೆ ಸುಖದ ಮೇಲೆ ಸುಖ ಬರ್ತಾ ಇದ್ರೆ ಭಗವಂತನನ್ನು ನಾವು ನೆನಪಿಸ್ಕೊಳ್ಳೋದೇ ತೀರಲು ಕಡಿಮೆ ಆಗ್ಬಿಡುತ್ತೆ. ಅದೇ ಕಷ್ಟ ಬಂದಾಗ ನೋಡಿ, ದೇವಸ್ಥಾನಕ್ಕೆ ಹೋಗ್ತೀವಿ, ದೇವರನ್ನ ಪೂಜೆ ಮಾಡ್ತೀವಿ, ತುಂಬಾ ಪೂಜೆ ಮಾಡ್ತೀವಿ. ಮಾಮೂಲಂಗೆ ಪೂಜೆ ಮಾಡ್ತೀರಾ, ಆದರೂ ಸಹ ತುಂಬಾ ಪೂಜೆ ಮಾಡೋದು, ದೇವ್ರ ಬಗ್ಗೆ ಚಿಂತನೆ ಮಾಡೋದು, ಪ್ರತಿಯೊಂದು ಮಾಡ್ತೀವಿ ಅಲ್ವಾ? ಕಷ್ಟ ಬಂದಾಗ ಅದನ್ನು ಕಳೆಯಲು ಭಗವಂತ ದೇವದೂತರನ್ನ ಕಳಿಸ್ತಾರಂತೆ. ಆ ದೇವದೂತರು ಕಣ್ಣೀರಿನಂತೆ ಬರ್ತಾರಂತೆ. ನಯ ವಿನಯದಿಂದ ನಾವು ಅಪ್ಪಿರುವ ಮೋಹವನ್ನು ಬಿಡು ಎಂದರೆ ನಾವು ಬಿಡುವಲ್ಲ, ಹೌದಲ್ವಾ? ಅವ್ರ ನಯ ವಿನಯದಿಂದ ನಮಗೆ ಒಳ್ಳೆ ರೂಟಿಂದ ಮೋಹನ ಬಿಡು ಅಂದರೆ ಎಲ್ಲಿ ಬಿಡ್ತೀವಿ ನಾವು? ಬಿಡಲ್ಲ. ಆಗ ಪೆಟ್ಟು ಕೊಟ್ಟು ಬಿಡಿಸುತ್ತಾರೆ ನಮಗೆ. ಅವಾಗ ಕಷ್ಟ ಕೊಟ್ಟಾಗ ಅದು ಗೊತ್ತಾಗತ್ತೆ ನಮಗೆ. ಕಷ್ಟ ಬಂದಾಗಲೇ ಸಹ ನಮಗೆ ಪ್ರಪಂಚದ ನಶ್ವರತೆ ಏನು ಅಂತ ಗೊತ್ತಾಗತ್ತೆ. ಕಷ್ಟ ಬಂದಾಗಲೇ ನಾವು ಶಾಂತಿ ಸಮಾಧಾನ ಬೇಕು ಅಂತ ದೇವ್ರ ಕಡೆಗೆ ಓಡ್ ಹೋಗ್ತೀವಿ. ಈಗ ಅವರ ಸಂದೇಶಾಮೃತವನ್ನು ತಿಳಿಯೋಣ. ಧ್ಯಾನವನ್ನು ಅಭ್ಯಾಸ ಮಾಡಿ, ಕ್ರಮೇಣ ನಿಮ್ಮ ಮನಸ್ಸು ಶಾಂತವಾಗಿ ಏಕಾಗ್ರವಾಗುವುದು. ಆಗ ಧ್ಯಾನ ಮಾಡದೇ ಇರುವುದಕ್ಕೆ ನಿಮಗೆ ಆಗುವುದಿಲ್ಲ. ದೇವರಲ್ಲದೆ ಮತ್ತೆ ಯಾವ ವಸ್ತುವಿನ ಕಡೆ ಮನಸ್ಸು ಹೋದರೂ ಅದನ್ನು ಅನಿತ್ಯ ಅಂತ ತಿಳಿರಿ. ಭಗವಂತನ ಪವಿತ್ರ ಪಾದಾರವಿಂದಗಳಲ್ಲಿ ಶರಣು ಹೊಂದಿ. ಆಸೆಯಿಂದ ಈ ದೇಹ ಹುಟ್ಟುತ್ತದೆ. ಆಸೆ ಇಲ್ಲದೆ ಇದ್ದರೆ ದೇಹ ತನಗೇ ತಾನು ಬಿದ್ದೋಗುತ್ತೆ. ಆಸೆ ಸಂಪೂರ್ಣವಾಗಿ ಮಾಯವಾದಾಗ ಮುಕ್ತಿ ಲಭಿಸುತ್ತೆ. ದೇವರನ್ನ ಪ್ರಾರ್ಥಿಸದೇ ಇದ್ದರೆ ಅವನಿಗೇನಂತೆ, ಅದು ನಮ್ಮ ದುರದೃಷ್ಟ. ನಿಸ್ಸಂದೇಹವಾಗಿ ಕೂಡ ನೀನು ಕರ್ಮದಲ್ಲಿ ನಿರತನಾಗಬೇಕು. ಮನಸ್ಸಿನ ಚಂಚಲತೆಯನ್ನು ಕರ್ಮ ತಗ್ಗಿಸುತ್ತದೆ. ಕರ್ಮ ಅಂದ್ರೆ ಏನು ಅಂದರೆ ಇಲ್ಲಿ ಕೆಲಸ ಅಂತ ಬರುತ್ತೆ. ಸೊ ಹಾಗಾಗಿ ಏನಾದರೂ ಕೆಲಸ ಮಾಡ್ತಾನೆ ಇರಬೇಕು. ನಮ್ಮ ಮೈಂಡ್ಗೆ ಫ್ರೀನೆಸ್ ಕೊಡಬಾರ್ದು. ಕೆಲಸ ಮಾಡ್ತಾಯಿದ್ರೆ ನಾವು ನಮ್ಮ ಮೈಂಡು ಡಿಸ್ಟರ್ಬ್ ಆಗಲ್ಲ. ಸುಮ್ಮನೆ ಕೂತ್ರೆ ಮನಸ್ಸು ಬೇರೆ ಕಡೆ ಯೋಚನೆಗಳು ಹೋಗುತ್ತೆ, ಸಾವಿರಾರು ಯೋಚನೆಗಳು ಬರುತ್ತೆ ಆವಾಗ. ಅದರ ಜೊತೆಗೆ ಪ್ರಾರ್ಥನೆ ಮತ್ತು ಧ್ಯಾನ ಕೂಡ ಅವಶ್ಯಕ. ಧ್ಯಾನಕ್ಕೆ ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿಯಾದರೂ ಕುಳಿತುಕೊಳ್ಳಬೇಕು. ಧ್ಯಾನ ದೋಣಿಗೆ ಇರುವ ಚುಕ್ಕಾಣಿಯಂತೆ. ಒಬ್ಬನು ಸಂಜೆ ಧ್ಯಾನಕ್ಕೆ ಕುಳಿತಾಗ ದಿನವೆಲ್ಲ ಮಾಡಿದ ಕೆಲಸವನ್ನು ಪರೀಕ್ಷಿಸುವನು. ನೀನು ಆಹಾರ ತೆಗೆದುಕೊಳ್ಬೇಕಾದ್ರೆ ಅದನ್ನು ಫಸ್ಟು ದೇವ್ರಿಗೆ ಅರ್ಪಿಸು. ಅದರಿಂದ ನಿನ್ನ ದೇಹ ಮತ್ತು ಮನಸ್ಸು ಶುದ್ಧ ಆಗುತ್ತೆ. ಪ್ರಾಪಂಚಿಕ ಪ್ರೀತಿ ದುಃಖದಲ್ಲಿ ಪರ್ಯವಸನವಾಗುವುದು, ಭಗವಂತನ ಪ್ರೀತಿ ಚಿರಶಾಂತಿಯನ್ನು ಕೊಡುವುದು. ಭಗವಂತನ ಪ್ರೀತಿಯಿಂದ ನಮಗೆ ಚಿರಶಾಂತಿ ಸಿಗತ್ತೆ. ಅಪಾಯ ಮತ್ತು ಕಷ್ಟ ಬರಲ್ಲ ಅಂತೇನಿಲ್ಲ. ಬರಲ್ಲ ಅಂತ ಅಂದ್ಕೊಂಡವನು ಮೂರ್ಖ ಆಗ್ತಾನೆ. ಅಪಾಯ ಮತ್ತು ಕಷ್ಟ ಬಂದಾಗ್ಲೇನೆ ಸಹ, ಅವು ಬಂದಾಗ್ಲೇನೆ ನಾವು ದೇವ್ರನ್ನ ನಂಬಿದಾಗ ಭಕ್ತನ ಕಾಲ ಕೆಳಗೆ ನೀರು ಹೇಗೆ ಹರಿದು ಹೋಗುತ್ತೋ ಹಾಗೆ ಗೊತ್ತೇ ಆಗದ ಹಾಗೆ ಆ ಕಷ್ಟನೂ ಕೂಡ ಹೋಗ್ಬಿಡತ್ತೆ. ಭಗವಂತ ಆ ರೀತಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ. ಯಾವಾಗಲೂ ಅಷ್ಟೇ ಭಗವಂತನಲ್ಲಿ ನಾವು ಶರಣಾಗಿ ಅವನ ದಯೆ ನಮಗೆ ಅರಿವಾಗತ್ತೆ. ಆವಾಗ ಯಾವಾಗಲೂ ಭಗವಂತನ ನಾಮಸ್ಮರಣೆ, ಅವ್ರಿಗೆ ಪೂರ್ತಿಯಾಗಿ ಶರಣಾಗತರಾಗಬೇಕು ನಾವು. ಆವಾಗ ಆ ಭಗವಂತನ ಕರುಣೆ, ದಯೆ ಎಲ್ಲವೂ ನಮ್ಮ ಮೇಲಿರುತ್ತೆ. ಆತ್ಮ ಸಾಕ್ಷಾರವನ್ನು ಪಡೆದುಕೊಂಡವ್ರಿಗೆ ಅವರ ದೃಷ್ಟಿ ಬದಲಾಗುತ್ತೆ ಮತ್ತು ಆತ್ಮಜ್ಞಾನ ಲಭಿಸುತ್ತೆ. ಜನನ ಮರಣಗಳ ಕೋಟಲೆಯಿಂದ ತಪ್ಪಿಸಿಕೊಂಡು ಚಿರಸಾಯುಜ್ಯ ಪದವಿಯನ್ನು ಹೊಂದುತ್ತಾರೆ.
ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.